ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಜಗತ್ತಿನ ಅತಿ ದೊಡ್ಡ ಹಾವು ಯಾವುದು ಅಂತ ಕೇಳಿದ್ರೆ ನೀವು ತಟ್ಟಂತ anaconda ಅಂತೀರಾ. ಯಾಕಂದರೆ anaconda ಅತ್ಯಂತ ದೊಡ್ಡ ಹಾವಾಗಿದೆ. ನಾವು ಅದನ್ನು ಇಂಗ್ಲಿಷ್ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಅದು ಗ್ರಾಫಿಕ್ನಲ್ಲಿ ಇಲ್ಲ ಯಾವುದಾದರೂ ಝೂನಲ್ಲಿ ಹೆಬ್ಬಾವನ್ನ ನೋಡಿದ್ದೇವೆ. ಆದರೆ ಈಗ ನಿಜವಾಗಿಯೂ anaconda ಕಾಣಿಸಿಕೊಂಡಿದೆ. ಹಾಗಾದರೆ ಎಲ್ಲಿ, ಅದು ಹೇಗಿದೆ ಅನ್ನೋ ನಿಮ್ಮ ಪ್ರಶ್ನೆಗಳಿಗೆ ಇಲ್ಲಿ ಸಂಪೂರ್ಣ ವರದಿಯನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ಅನಕೊಂಡವನ್ನು ನಾವು ಸಿನಿಮಾಗಳಲ್ಲಿ ನೋಡಿದ್ದೇವೆ, ಯಾಕಂದರೆ ಎಲ್ಲಿಯೂ ಅದು ಕಂಡು ಬಂದಿಲ್ಲ. ಅದರ ತಳಿ ಈಗ ಕ್ಷೀಣಿಸಿದ್ದು ಡೈನೋಸರಸ್ ಪ್ರಾಣಿಗಳ ಥರ ಈ ಪ್ರಭೇದ ನಾಶವಾಗಿದೆ ಅನ್ನೋ ವರದಿ ಇತ್ತು. ಆದರೆ ಈಗ ಅಮೆಜಾನ್ನ ರೈನ್ ಫಾರೆಸ್ಟ್ನಲ್ಲಿ ಪ್ರಪಂಚದ ಉದ್ದನೆಯ ಹಾವೊಂದು ಕಂಡುಬಂದಿದೆ. ಈವರೆಗೆ ಪತ್ತೆಯಾದ ಹಾವುಗಳಲ್ಲೇ ಇದು ಅತ್ಯಂತ ಉದ್ದನೆಯ, ದಪ್ಪನೆಯ, ಭಾರವಾದ ಹಾವು ಎಂದು ಹೇಳಲಾಗಿದೆ. National geographic ಚಾನೆಲ್ನ ಪೋಲ್ ಟು ಪೋಲ್ ಶೋ ಚಿತ್ರೀಕರಣದ ವೇಳೆ ಅಚಾನಕ್ಕಾಗಿ ದೈತ್ಯ anaconda ಹಾವು ಪತ್ತೆಯಾಗಿದೆ. ಅಮೆಜಾನ್ನ ನದಿಯೊಂದರಲ್ಲಿ ಪ್ರೊಫೆಸರ್ ಪೀಕ್ ವೋಂಕ್ ಅವರು ಈಜಬೇಕಾದ್ರೆ ಅದನ್ನು ನೋಡಿ ಬೆಕ್ಕಸ ಬೆರಗಾಗಿದ್ದಾರಂತೆ. ಇದುವರೆಗೂ ಎಲ್ಲಿಯೂ ಕಂಡಿಲ್ಲದ ಹಾವು ಇದಾಗಿದ್ದು, ಈ ಹಾವು ಇಪ್ಪತ್ತಾರು ಅಡಿ ಉದ್ದ ಹಾಗೂ ಇನ್ನೂರು ಮುನ್ನೂರು ಕೆಜಿಗಳಷ್ಟು ತೂಕವಿದೆಯಂತೆ. ಅದರ ತಲೆಯು ಮಾನವನ ತಲೆಯಷ್ಟೇ ದೊಡ್ಡದಾಗಿದೆ ಎಂದು ಹೇಳಲಾಗಿದೆ. ಕಾರಿನ ಟೈರ್ನಷ್ಟು ದಪ್ಪ, ಎಂಟು ಮೀಟರ್ ಉದ್ದ ಹಾಗೂ ಇನ್ನೂರರಿಂದ ಮುನ್ನೂರು ಕೆಜಿಗಳಷ್ಟು ಭಾರವುಳ್ಳ ಈ ಹಾವು ದೈತ್ಯಾಕಾರದ ಸಂಪೂರ್ಣ ವಿಸ್ಮಯವಿದು ಎಂದು ಟ್ವೀಟ್ ಮಾಡಿದ್ದಾರೆ. ಈ ಹಿಂದೆ ಹಸಿರು ಅನಕೊಂಡದ ಒಂದು ಜಾತಿಯನ್ನ ಮಾತ್ರ amazon ಕಾಡಿನಲ್ಲಿದೆ ಎಂದು ಅಂದಾಜಿಸಲಾಗಿತ್ತು. ಇದನ್ನ giant anaconda ಎಂದು ಕರೆಯಲಾಗುತ್ತಿತ್ತು. ಹಾಗೆ ವೋಂಕ್ ಮತ್ತು ಅವರ ಒಂಬತ್ತು ದೇಶಗಳ ಇತರ ಹದಿನಾಲ್ಕು ವಿಜ್ಞಾನಿಗಳ ತಂಡವು ಈ ಅನಕೊಂಡವನ್ನ ನದಿಯೊಂದರಲ್ಲಿ ಈಜುವಾಗ ಪತ್ತೆ ಹಚ್ಚಿದ್ದಾರೆ. ಸಾಮಾನ್ಯವಾಗಿ ಈ ಅನಕೊಂಡಗಳು ಹೆಚ್ಚು ಕಾಲ ವಿಶ್ರಾಂತಿ ಪಡೆಯುತ್ತವೆ. ಒಮ್ಮೆ ಬೇಟೆಯಾಡಿದರೆ ದೊಡ್ಡ ಪ್ರಾಣಿಗಳನ್ನ ಇಡಿಯಾಗಿ ತಿಂದು ಮಲಗಿಬಿಡುತ್ತವೆ. ಹೀಗಾಗಿ ಇವುಗಳ ಆಯಸ್ಸು ಸಹ ಹೆಚ್ಚಾಗಿರುತ್ತದೆ. ಈ ಅನಕೊಂಡದ ಬೆನ್ನ ಮೇಲೆ ಗಾಯಗಳಾಗಿವೆ. ಆದರೆ ಇದು ಮಾರಣಾಂತಿಕವಲ್ಲ, ಬದಲಿಗೆ ಇದು ಬೇಟೆಯಾಡುವಾಗ ಉಂಟಾಗಿರಬಹುದು ಎಂದು ಶಂಕಿಸಲಾಗಿದೆ. ಇನ್ನ ಈ ಅನಕೊಂಡಗಳ ಅಚ್ಚರಿಯ ವಿಚಾರಗಳನ್ನು ನೋಡೋದಾದ್ರೆ, ಅನಕೊಂಡಗಳು ಎಷ್ಟು ದೊಡ್ಡದಾಗಿದ್ದರೂ ಅವು ವಿಷಕಾರಿಯಾಗಿರುವುದಿಲ್ಲ. ಜೊತೆಗೆ ಅವುಗಳಿಗೆ ಹಲ್ಲುಗಳು ಸಹ ಇರೋದಿಲ್ಲ. ಈ ಅನಕೊಂಡಗಳಲ್ಲಿ ನಾಲ್ಕು ರೀತಿಯ ಜಾತಿಗಳಿವೆ. Green anaconda, yellow anaconda, Bolivian anaconda ಮತ್ತು dark spotted anaconda. Brazil, Colombia, Venezuela, Guyana, ಸುರಿನಾಮ್, ಬೊಲಿವಿಯಾ, ಪೆರು ಮತ್ತು ಈಕ್ವೆಡಾರ್ನ ಭಾಗಗಳನ್ನು ಒಳಗೊಂಡಂತೆ ಉಷ್ಣವಲಯದ ದಕ್ಷಿಣ ಅಮೆರಿಕಾದ ಮೂಲಕ ತೇವ ಪ್ರದೇಶಗಳು ಮತ್ತು ನದಿ ಜಲಾನಯನ ಪ್ರದೇಶಗಳಲ್ಲಿ ವಾಸಿಸುವ ಈ ಗ್ರೀನ್ ಅನಕೊಂಡಗಳು ಅತಿ ದೊಡ್ಡ ಮತ್ತು ಪ್ರಸಿದ್ಧವಾಗಿವೆ. ಸಾಮಾನ್ಯವಾಗಿ ಅನಕೊಂಡಗಳು ಇನ್ನೂರು ಕೆಜಿಗಳಷ್ಟು ಹೆಚ್ಚು ತೂಕ ಹೊಂದಿರುತ್ತವೆ. ಆದರೆ ಭೂಮಿಯ ಮೇಲಿನ ಅತಿ ಉದ್ದವಾದ ಈ ಹಾವು ಸುಮಾರು ಮುನ್ನೂರು ನಾಲ್ನೂರು ಕೆಜಿಗಳಿಗಿನ್ನ ಹೆಚ್ಚು ತೂಕವನ್ನು ಹೊಂದಿದೆಯಂತೆ. ಈ ಅನಕೊಂಡಗಳು ವರ್ಷಕ್ಕೆ ಒಮ್ಮೆ ಮೊಟ್ಟೆಗಳನ್ನು ಇಡುತ್ತವೆಯಂತೆ. ಒಂದೇ ಬಾರಿಗೆ ಅವು ಸುಮಾರು ಮೂವತ್ತೈದರಿಂದ ನಲವತ್ತು ಮೊಟ್ಟೆಗಳನ್ನು ಇಡುತ್ತವೆಯಂತೆ. ಆದರೆ ಈ ಮರಿಗಳಲ್ಲಿ ಹತ್ತರಿಂದ ಹದಿನೈದು ಮರಿಗಳು ಮಾತ್ರ ಬದುಕುಳಿಯುತ್ತವೆ ಎನ್ನಲಾಗಿದೆ. ಈ ದೈತ್ಯ ಹಾವುಗಳು ಯಾವಾಗಲೂ ನೀರಿನಲ್ಲೇ ಚಲಿಸುತ್ತವೆಯಂತೆ. ಆಹಾರ ಹುಡುಕುವುದು ಸುಲಭವಾಗಿದೆ. ಭೂಪ್ರದೇಶಗಳಲ್ಲಿ ಹಾವಿನ ಮೇಲೆ ಇತರ ದೈತ್ಯ ಪ್ರಾಣಿಗಳಿಂದ ದಾಳಿಯಾಗುವ ಸಾಧ್ಯತೆ ಇರೋದ್ರಿಂದ ಇವು ಯಾವಾಗಲೂ ನೀರಿನಲ್ಲಿ ಹೆಚ್ಚು ಕಾಲ ಇರುತ್ತವೆಯಂತೆ. ಇದುವರೆಗೂ ಪತ್ತೆಯಾದ ಹಾವುಗಳಲ್ಲಿ ದೈತ್ಯ ಹಾವು ಇದಾಗಿದ್ದು amazon ಕಾಡಿನಲ್ಲಿ ಮೊದಲ ಬಾರಿಗೆ ಪತ್ತೆಯಾಗಿದೆಯಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.